ನಂಗೆ ಮಾಡಿದ್ರೆ ಏನಾಗಲ್ಲ.
ಇವತ್ತು ಬೇಳೆ ಸಾರೇ ಮಾಡ್ತೀಯಮ್ಮ?
ನಮ್ಮದೇ ಕೋಳಿ ಐತೆ ಬಾರಮ್ಮ, ಕೊಯ್ದು ಸಾರು ಮಾಡೋಣಂತೆ. ಅದಕ್ಕೆ ಯಾಕೆ ಚಿಂತೆ ಮಾಡ್ತೀವಿ. ಅಡುಗೆಗೆ ಬೇಕಾದಂಥ ಸಾಮಗ್ರಿಗಳು: ಮೆಣಸಿನ್ಕಾಯಿ ತಗೊಂಡಿದ್ದೀನಿ, ಒಂದು 30 ಮೆಣಸಿನ್ಕಾಯಿ ನಮ್ಮ ಹೊಲದಲ್ಲೇ ಬೆಳೆದಿರೋದು. ಹಾಗೆ ಒಂದು ಟೀ ಸ್ಪೂನು ಗಸಗಸೆ, ಒಂದು ಟೀ ಸ್ಪೂನು ಕಡಲೆ ತೊಗೊಂಡಿದ್ದೀನಿ, ಹುರ್ಗಡ್ಲೆ. ಇದು ಹಾಕಿದ್ರೆ ಸಾಂಬಾರು ಚೆನ್ನಾಗಾಗುತ್ತೆ. ಮತ್ತು ಒಂದು ಟೇಬಲ್ ಸ್ಪೂನ್, 2 ಟೇಬಲ್ ಸ್ಪೂನಷ್ಟು ಧನಿಯಾ ಪೌಡ್ರ್ ತೊಗೊಂಡಿದ್ದೀನಿ, ಮನೆಯಲ್ಲೇ ಮಾಡಿಸಿರೋದು ಇದು. ಹಾಗೆ ಒಂದೆರಡು ಚಕ್ಕೆ ತುಂಡು, ಒಂದು 4 ಲವಂಗ ತೊಗೊಂಡಿದ್ದೀನಿ, ಒಂದು 10 ಕಾಳು ಮೆಣಸು, ಒಂದು ಮೀಡಿಯಮ್ ಸೈಜ್ ಇವು ಕೊತ್ತಂಬರಿ ಕಾಳು, ಒಂದು ಟೇಬಲ್ ಸ್ಪೂನಷ್ಟು ಕೊತ್ತಂಬರಿ ಕಾಳು ತೊಗೊಂಡಿದ್ದೀನಿ. ಮತ್ತು ಎರಡು ಮೀಡಿಯಮ್ ಸೈಜ್ ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು 4 ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಅಂದರೆ ಇದು ನಾಟಿ ಬೆಳ್ಳುಳ್ಳಿ. ಶುಂಠಿ ಒಂದು ಅರ್ಧ ಒಪ್ಪು ಕಾಯಿ ತುರಿ ತೊಗೊಂಡಿದ್ದೀನಿ. ಈಗ ನಾವು ಮಸಾಲೆ ತೊಗೊಂಡಿದ್ದೀನಲ್ಲ, ಅದು ಮೆಣಸಿನ್ಕಾಯಿ ಅವನ್ನೆಲ್ಲ ಸ್ವಲ್ಪ ಹುರ್ಕೋಬೇಕು. ಹಸಿ ಇರುತ್ತಲ್ಲ, ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಅದು ಪೌಡ್ರ್ ಆಗೋಕೆ, ಚೆನ್ನಾಗಿ ಪೌಡ್ರ್ ಆಗಬೇಕಲ್ವ, ಅದಕ್ಕೆ ಮೆಣಸಿನ್ಕಾಯಿ ಫಸ್ಟು ಹಾಕ್ಕೊಂಡು ಹುರ್ಕೊತಾ ಇದ್ದೀನಿ. ಸಣ್ಣ ಉರಿಲಿ ಹುರ್ಕೋಬೇಕು, ಇಲ್ಲಾಂದರೆ ಬೇಗ ಸೀದೋಗ್ಬಿಡುತ್ತದು. ನಿಧಾನಕ್ಕೆ ಹುರ್ಕೋಬೇಕು, ಕೈ ಆಡಿಸ್ತಾನೆ ಇರಬೇಕು, ಇಲ್ಲಾಂದರೆ ಒಂದೇ ಕಡೆ ಹುರಿಯೋದು ಆ ಥರ ಎಲ್ಲ ಇದಾಗ್ಬಿಡುತ್ತೆ, ಒಂದು ಕಡೆ ಸೀಯೋದು. ಇದು ಸ್ವಲ್ಪ ಹಂಗೆ ಹುರಿತಾ ಇದೆ, ಸ್ವಲ್ಪ ಫ್ರೈ ಆಗ್ತಾಯಿದೆ. ನಿಧಾನಕ್ಕೆ ಹುರ್ಕೋಬೇಕು ಇದೇ ಥರನೇ.
ಚೆನ್ನಾಗಿ ಫ್ರೈ ಆಗಿದೆ. ಈಗ ಆಲ್ಮೋಸ್ಟ್ ಮೆಣಸಿನ್ಕಾಯಿ ಎಲ್ಲ ಫ್ರೈ ಆಗಿದೆ.
ಈಗ ಆಲ್ರೆಡಿ ಮೆಣಸಿನ್ಕಾಯಿ ಹುರ್ಕೊಂಡಿದ್ದೀವಿ, ಸ್ವಲ್ಪ ಹುರಿದಿದ್ದಾಗಿದೆ.
ಈಗ ಚಕ್ಕೆನ, ಲವಂಗ, ಕಾಳು ಮೆಣಸು ಸ್ವಲ್ಪ ಹಾಕೋಣ.
ಈಗ ಇದ್ರ ಜೊತೆಯಲ್ಲಿ ಚಕ್ಕೆ, ಲವಂಗ, ಮೆಣಸು ತೊಗೊಂಡಿದ್ದೀನಲ್ಲ, ಅದನ್ನು ಹಾಕ್ಕೋಬೇಕು.
ಸ್ವಲ್ಪ ಹಂಗೆ
ಅದನ್ನು ಸ್ವಲ್ಪ ಒಂದು ಸೆಕೆಂಡ್ ಹಂಗೆ ಹುರ್ಕೊಂಡಾದಮೇಲೆ ಕೊತ್ತಂಬರಿ ಕಾಳು ತೊಗೊಂಡಿದ್ನಲ್ಲ, ಅವನ್ನ ಹಾಕ್ಕೋಬೇಕು.
ಕೊತ್ತಂಬರಿ ಕಾಳು ತೊಗೊಂಡಿದ್ವಲ್ಲ, ಅದು ಸ್ವಲ್ಪ
ಅವು ಸ್ವಲ್ಪ ಹುರ್ಕೋಬೇಕು.
ಕೊತ್ತಂಬರಿ ಕಾಳು, ಚಕ್ಕೆ, ಬೆಳ್ಳುಳ್ಳಿ ತೊಗೊಂಡಿದ್ದೆ, ಕಾಳು
ಒಂದು ಸ್ವಲ್ಪ ಟೈಮಲ್ಲೇ ತೆಗಿಬೇಕು, ಅದು ಜಾಸ್ತಿ ಹೊತ್ತು ಹುರ್ಕೋಬಾರ್ದು. ಹಾಗೆ ಗಸಗಸೆ ಹುರ್ಗಡ್ಲೆ ತೊಗೊಂಡಿದ್ದೀನಲ್ಲ, ಅದು ಲಾಸ್ಟಲ್ಲಿ ಹಾಕ್ಕೋಬೇಕು.
ಗಸಗಸೆ
ಯಾಕಂದರೆ ಫಸ್ಟೇ ಹಾಕ್ಕೊಂಡಿದ್ದೀವಿ ಅಂದರೆ ಅದು ಗಸಗಸೆ ಬೇಗ ಸೀದೋಗ್ಬಿಡುತ್ತೆ.
ಲಾಸ್ಟ್ ಹಾಕೋಬೇಕು, ಬೇಗ
ಅದು ಸೀದೋದ್ರೆ ಅದು ಸೀದ ವಾಸನೆ ಬರ್ತಾ ಇರುತ್ತೆ ಮಸಾಲೆ.
ಹಾಕೊಂಬಿಡೋಣ. ಸಾಕು, ಇದೇ ಬಿಸಿಗೆ ಫ್ರೈ ಆಗಿಬಿಡುತ್ತದು.
ಅದು ಹಾಕಿದ ತಕ್ಷಣ ನಾವು ಉರಿಯಿಂದ ತೆಗಿಬೇಕಾಗುತ್ತೆ ಅದು ಹಂಚು. ಈಗೆಲ್ಲ ಫ್ರೈ ಆಗಿದೆ. ಅದಾಗಿರೋದನ್ನ ಫಸ್ಟು ಇದನ್ನು ಪೌಡ್ರ್ ಮಾಡ್ಕೊಳ್ಳೋಣ.
ಈಗೆಲ್ಲ ಹುರ್ಕೊಂಡಿದ್ದೀವಲ್ಲ, ಇವನ್ನೆಲ್ಲ ಮಿಕ್ಸಿ ಬೌಲ್ಗೆ ಹಾಕೋಣ.
ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಇದನ್ನು ಫಸ್ಟು ಪೌಡ್ರ್ ಮಾಡ್ಕೊಳ್ಳೋಣ. ನೈಸಾಗಿ ಪೌಡ್ರ್ ಮಾಡ್ಕೋಬೇಕು ಇದನ್ನು.
ಈಗ ಇದು ಪೌಡ್ರ್ ಆಗಿದೆ. ಈಗ ಇದು ಒಂದು ಕಡೆ ತೆಗೆದಿಟ್ಕೊಳ್ಳೋಣ.
ನೋಡಿ, ಈಗ ಈ ಥರ ನೈಸಾಗಿ ಪೌಡ್ರ್ ಆಗಿದೆ. ಇದನ್ನು ಇದೊಂದು ಕಡೆ ತೆಗೆದಿಟ್ಕೊಳ್ಳೋಣ.
ಈ ಪೌಡರ್ನ ಒಂದು ಕಡೆ ತೆಗೆದಿಟ್ಕೊಂಡಿದ್ದೀನಿ.
ನೆಕ್ಸ್ಟು ಇದಾದಮೇಲೆ ಶುಂಠಿ, ಬೆಳ್ಳುಳ್ಳಿ ಮತ್ತು ಪುದೀನ ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಳ್ಳೋಣ.
ನೆಕ್ಸ್ಟು ಇದು ಬೆಳ್ಳುಳ್ಳಿ, ಶುಂಠಿ ಪೇಸ್ಟ್ ಮಾಡ್ಕೊಳ್ಳೋಣ.
ಹಾಗೆ ಇದ್ರ ಜೊತೆ ಪುದೀನ ಮಿಕ್ಸ್ ಮಾಡ್ಕೊಂಡು ಮೂರು ಸೇರಿಸಿ ಗ್ರೈಂಡ್ ಮಾಡ್ಕೊಂಡು
ಇದು ಪುದೀನ ಮೇಲೆ ಹಾಕ್ಕೊಂಡು ಜಾಸ್ತಿ ಗ್ರೈಂಡ್ ಮಾಡ್ಕೋಬೇಡಿ, ಇದನ್ನು ಸ್ವಲ್ಪ ಗ್ರೈಂಡ್ ಮಾಡ್ಕೊಳ್ಳಿ, ಬೇಗ ಇದು ಪೇಸ್ಟ್ ಆಗುತ್ತೆ. ಇದು ಜಾಸ್ತಿ ಮಾಡಿದ್ವು ಅಂದರೆ ಅದು ಪುದೀನ ಹಾಕಿರ್ತೀವಲ್ಲ, ಅದು ಸ್ವಲ್ಪ ವಿಷ ಬರುತ್ತೆ.
ಗ್ರೈಂಡ್ ಆಗಿದೆ, ಪೇಸ್ಟ್ ಆಗಿದೆ. ಇದು ಪೇಸ್ಟ್ ಆಗಿದೆ.
ಇದಾಗಿದೆ. ಈಗ ಇದೊಂದು ಕಡೆ ತೊಗೊಂಡು ಈರುಳ್ಳಿ ತೊಗೊಂಡಿದ್ವಲ್ಲ, ಈರುಳ್ಳಿ ಸ್ವಲ್ಪ ಒಗ್ಗರಣೆಗೆ ಎತ್ತಿಟ್ಕೊಂಡು ಇನ್ನು ಅದನ್ನು ಗ್ರೈಂಡ್ ಮಾಡ್ಕೊಳ್ಳೋಣ.
ಈಗ ಪೇಸ್ಟ್ ಒಂದು ಕಡೆ ತೆಗೆದಿಟ್ಕೊಂಡು ಪುದೀನ. ಈಗ ನೆಕ್ಸ್ಟ್ ಈರುಳ್ಳಿನ ಸ್ವಲ್ಪ ಈರುಳ್ಳಿ ಒಗ್ಗರಣೆಗೆ ತೆಗೆದಿಟ್ಕೊಂಡಿದ್ದೀನಿ. ಈಗ ಇದು ಪೇಸ್ಟ್ ಮಾಡ್ಕೊತಿದ್ದೀನಿ. ಈಗ ಈರುಳ್ಳಿ ಪೇಸ್ಟ್ ಆಗಿದೆ, ಇದು ಒಂದು ಕಡೆ ತೆಗೆದಿಟ್ಕೊಳ್ಳೋಣ.
ಈರುಳ್ಳಿ ಪೇಸ್ಟ್ ಕೂಡ ಆಯಿತು. ಇದು ಒಂದು ಕಡೆ ತೆಗೆದಿಟ್ಕೊಂಡು ನೆಕ್ಸ್ಟು ಕಾಯಿ ತುರಿ ಇದೆಯಲ್ಲ, ಕಾಯಿ ತುರಿನ ಅದನ್ನು ಗ್ರೈಂಡ್ ಮಾಡ್ಕೊಳ್ಳೋಣ.
ನೆಕ್ಸ್ಟ್ ಕಾಯಿ ಗ್ರೈಂಡ್ ಮಾಡ್ಕೊಳ್ಳೋಣ.
ಕಾಯಿ ತುರಿನ ನುಣ್ಣಗೆ ರುಬ್ಕೋಬೇಕು. ಅದು ನೀರು ಹಾಕಿ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ರುಬ್ಕೊಂಡ್ವಿ. ಈಗ ಆಲ್ರೆಡಿ ಆಗಿದೆ. ಈ ಚಿಕನ್ನು 1 kg ಅಷ್ಟು ಬಂದಿದೆ.
ಈಗ ಕೋಳಿ ಎಲ್ಲ ಕಟ್ ಮಾಡಿದ್ವಿ, ಕಟ್ ಮಾಡಿ ರೆಡಿ ಆಗಿದೆ.
ಈಗ ಕಟ್ ಮಾಡಿ ತೊಗೊಂಡಿದ್ದೀನಿ. ಈಗ ಇದನ್ನು ತೊಳೆದ್ಬಿಟ್ಟು ಚೆನ್ನಾಗಿ ತೊಳಿಬೇಕು ನೀರಲ್ಲಿ.
ಈಗ ಇದನ್ನು ನೀರಲ್ಲಿ ತೊಳೆದು ಚೆನ್ನಾಗಿ
ಸರಿ, ನೀರಲ್ಲಿ ತೊಳೆದು ಚೆನ್ನಾಗಿ ತೊಳೆದಿಟ್ಕೊಂಡು ಈಗ ಒಲೆ ಹಚ್ಚಿದ್ದೀವಿ. ಪಾತ್ರೆ ಇಡ್ತಾಯಿದ್ದೀನಿ. ಒಂದು 100-150 ಗ್ರಾಮಷ್ಟು ಎಣ್ಣೆ ಹಾಕ್ಕೋಬೇಕು. ಸ್ವಲ್ಪ ಎಣ್ಣೆ ಜಾಸ್ತಿ ಇರಬೇಕು ಇದಕ್ಕೆ, ಯಾಕಂದರೆ ಅಷ್ಟು ಫ್ಯಾಟ್ ಇರಲ್ಲ ನಾಟಿ ಕೋಳಿಲಿ. ಎಣ್ಣೆ ಕಾದಿದೆ, ಸಾಸಿವೆ ಹಾಕ್ಕೊತಾ ಇದ್ದೀನಿ. ಮತ್ತು ಒಂದು ಎರಡು ಕರಿಬೇವು ತೊಗೊಂಡಿದ್ದೀನಿ. ಕರಿಬೇವು ಸಿಡಿದ ಮೇಲೆ ಸ್ವಲ್ಪ ಈರುಳ್ಳಿ ಇಟ್ಕೊಂಡಿದ್ನಲ್ಲ, ಅದನ್ನು ಒಗ್ಗರಣೆಗೆ ಹಾಕ್ಕೋಬೇಕು. ಸ್ವಲ್ಪ ಕಲಸಿ ಎಲ್ಲ ಫ್ರೈ ಆಗಬೇಕು, ಸ್ವಲ್ಪ ಕರಿಬೇವು ಈರುಳ್ಳಿ ಎಲ್ಲ. ಅದಾದಮೇಲೆ ತೊಳೆದಿಟ್ಕೊಂಡಿರ್ತೀನಲ್ಲ ಇನ್ನು ಚಿಕನ್ನ ಅದರಲ್ಲಿ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಎಣ್ಣೆಲೆಲ್ಲ ಸ್ವಲ್ಪ ವಾಸನೆ ಎಲ್ಲ ಹೋಗೋವರೆಗೂ ಹಸಿ ವಾಸನೆ ಫ್ರೈ ಮಾಡ್ಕೊತಾ ಇರಬೇಕು. ಕಲಿಸ್ಕೊತಾ ಇರಬೇಕು ಎಲ್ಲ, ಕೆಳಗಿಂದು ಮೇಲ್ಗಡೆದು ಎಲ್ಲ ಸ್ವಲ್ಪ ಇದಾಗಿ ಎಣ್ಣೆಗೆಲ್ಲ ಆಗಬೇಕು. ಅದು ಹಸಿ ವಾಸನೆ ಹೋಗ್ಬೇಕು ಸ್ವಲ್ಪ. ಈಗ ಅರಿಶಿನ ಹಾಕ್ತಾಯಿದ್ದೀನಿ. ಒಂದು ಸ್ಪೂನು, ಟೀ ಸ್ಪೂನಷ್ಟು ಅರಿಶಿನ ಹಾಕ್ಕೋಬೇಕು. ಅರಿಶಿನ ಹಾಕಿ ಅದು ವಾಸನೆ, ಹಸಿ ವಾಸನೆ ಹೋಗೋವರೆಗೂ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಇದು ಸ್ವಲ್ಪ ಫ್ರೈ ಆಗಿದೆ ಈಗ ನೋಡಿ, ಈ ಥರ ಎಲ್ಲ ಕಲರ್ ಬಂತು ಚಿಕನ್ ಎಲ್ಲ. ಈ ಥರ ನಾವು ಎಷ್ಟು ಫ್ರೈ ಮಾಡ್ಕೋತೀವೋ ಅಷ್ಟು ಟೇಸ್ಟ್ ಜಾಸ್ತಿ ಆಗ್ತಾ ಇರುತ್ತೆ. ಈಗ ಶುಂಠಿ ಬೆಳ್ಳುಳ್ಳಿ ಮತ್ತು ಪುದೀನ ಪೇಸ್ಟ್ ಮಾಡಿ ಇಟ್ಕೊಂಡಿರ್ತೀವಲ್ಲ, ಅದನ್ನು ಹಾಕ್ತಾಯಿದ್ದೀನಿ. ಕೊತ್ತಂಬರಿ ಇಲ್ಲದಕ್ಕೆ ಕೊತ್ತಂಬರಿ ಸೊಪ್ಪು ಇರಲಿಲ್ಲ, ಅದಕ್ಕೆ ಪುದೀನ ಹಾಕ್ಕೊಂಡಿದ್ದೀನಿ. ಈ ಮಸಾಲೆಗಳು ಏನು ರುಬ್ಬಿಟ್ಕೊಂಡಿದ್ನಲ್ಲ, ಈಗ ಆ ಮಸಾಲೆಗಳನ್ನೆಲ್ಲ ಹಾಕ್ತಾಯಿದ್ದೀನಿ. ಈರುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ಎಲ್ಲ ಕಲಿಯೋ ಥರ ಕಲಿಸ್ಕೊಂಡು ಎಲ್ಲ ಫ್ರೈ ಮಾಡ್ಕೋಬೇಕು. ಉರಿ ಚೆನ್ನಾಗಿರಬೇಕು ಕೆಳಗಡೆ, ಇದೆಲ್ಲ ಫ್ರೈ ಆಗಬೇಕಂದ್ರೆ.
ಉಪ್ಪು ಹಾಕ್ಕೊತಾ ಇದ್ದೀನಿ. ನಮಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ. ಕಾಯಿ ರುಬ್ಬಿಟ್ಕೊಂಡಿದ್ನಲ್ಲ ಕಾಯಿದು ಆ ಪೇಸ್ಟ್ ಹಾಕ್ತಾಯಿದ್ದೀನಿ. ಮತ್ತು ಗರಂ ಮಸಾಲ ಇದು, ಮೆಣಸಿನ್ಕಾಯಿ ಮತ್ತು ಎಲ್ಲ ಹುರ್ಕೊಂಡಿದ್ದೆಲ್ಲ ಫ್ರೈ ಇದು ಪೌಡ್ರ್ ಮಾಡ್ಕೊಂಡಿದ್ನಲ್ಲ ಅದನ್ನು ಹಾಕ್ತಾಯಿದ್ದೀನಿ. ಧನಿಯಾ ಪೌಡ್ರು ಇದೆಲ್ಲ ಹಾಕಿ ಚೆನ್ನಾಗಿ ಮಸಾಲೆಯಲ್ಲಿ ಗಟ್ಟಿಗೆ ಆಗೋವರೆಗೂ ಸ್ವಲ್ಪ ಚೆನ್ನಾಗಿ ಕುದಿಸ್ಬೇಕು. ಅದರಲ್ಲಿ ಗಟ್ಟಿ ನೀರು ಹಾಕ್ದಂಗೆ ಅದೇ ನೀರಲ್ಲೇ ಚೆನ್ನಾಗಿ ಕುದ್ಕೋಬೇಕು. ಆ ಚಿಕನ್ಗೆಲ್ಲ ಮಸಾಲೆ ಮತ್ತು ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹತ್ಕೊಳ್ಳುತ್ತೆ, ಚೆನ್ನಾಗಿ ಟೇಸ್ಟ್ ಬರುತ್ತೆ. ನೋಡಿರಿ, ಈ ಥರ ಫ್ರೈ ಮಾಡ್ಕೋಬೇಕು. ಈಗ ಕುದೀತಾ ಇದೆ ನೋಡಿರಿ, ಈಗ ಚೆನ್ನಾಗೆ ಕುದ್ದಿದೆ. ಈಗ
ಅಲ್ಲಮ್ಮ, ಒಲೆ ಮೇಲೆ ಯಾಕೆ ಮಾಡ್ತಾ ಇದೀಯಾ? ಸುಮ್ಮನೆ ಗ್ಯಾಸ್ ಮೇಲೆ ಮಾಡಿದ್ರೆ ಬೇಗ ಟೈಮ್ ಆಗೋದಲ್ವಾ?
ಒಲೆ ಗ್ಯಾಸ್ಗಿನ್ನ ಒಲೆ ಮೇಲೆ ಚೆನ್ನಾಗಾಗುತ್ತೆ, ಬೇಗನೆ ಆಗುತ್ತೆ. ಯಾಕಂದರೆ ಒಲೆ ಮೇಲೆ ಮಾಡೋದ್ರಿಂದ ಅದ್ರ ರುಚಿ ಭಾಳನೇ ಚೆನ್ನಾಗಿ ಒಳ್ಳೆಯ ರುಚಿ ಕೊಡುತ್ತೆ ಸಾಂಬಾರು. ಅದಕ್ಕೆ ಒಲೆಯಲ್ಲೇ ಮಾಡಬೇಕು ಅದು. ಈಗ ನಮ್ಗೆ ಎಷ್ಟು ಬೇಕೋ ಅಷ್ಟು ಒಂದು ಲೀಟ್ರಷ್ಟು ನೀರು ಹಾಕ್ಕೊಂಡಿದ್ದೀನಿ. ಈಗ ಚೆನ್ನಾಗಿ ಒಂದು ಅರ್ಧ ಗಂಟೆ ಚೆನ್ನಾಗಿ ಕುದಿಬೇಕು. ಯಾಕಂದರೆ ನಾವು ಎಷ್ಟು ಹೊತ್ತು ಕುದಿಸ್ತೀವೋ ಅಷ್ಟು ಚೆನ್ನಾಗಿ ಉಪ್ಪು ಖಾರ ಎಲ್ಲ ಆ ಚಿಕನ್ಗೆ ಇದಾಗುತ್ತೆ. ನಾವು ಕುಕ್ಕರಲ್ಲಿ ಮಾಡಿದ್ರೆ ಕುಕ್ಕರಲ್ಲಿ ಇದು ಮಾಡ್ಕೊಂಡು ಬೇಗ ಕುಕ್ಕರಲ್ಲಿ ಇದಾಗುತ್ತೆ, ಅಷ್ಟು ಟೇಸ್ಟ್ ಬರೋಲ್ಲ. ಈಗ ಆಗಿದೆ ನೋಡಿ, ಈಗ ಸರ್ವ್ ಮಾಡ್ತಾಯಿದ್ದೀನಿ.